ಹಾಯ್ ಹಲೋ ಸ್ನೇಹಿತರೆ, welcome to ಅಮ್ಮ ಮಕ್ಕಳ ಪ್ರಪಂಚ ಯೂಟ್ಯೂಬ್ ಚಾನಲ್. ಏನಪ್ಪ ಇದು ದೇವ್ರ ಮನೆ ತೋರಿಸ್ತಿದ್ದೀನಿ ಅಂದ್ಕೊಂಡ್ರೆ, ಇದು ಎರಡನೇ ಶನಿವಾರದ ಪ್ರಯುಕ್ತ ಮಾಡಿರುವಂತಹ ಒಂದು ಚಿಕ್ಕದಾಗಿರುವಂತಹ ವ್ಲಾಗ್. ಫಸ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಮನೆಯೆಲ್ಲ ಶುಭ್ರ ಮಾಡಿ, ನಾವು ಶುಭ್ರ ಆಗಿ ಆಮೇಲೆ ಫಸ್ಟು ಪೂಜೆ ಮುಗಿಸಿ ನಾವೆಲ್ಲ ರೆಡಿ ಆಗಿದ್ದೀವಿ ಈಗ ದೇವಸ್ಥಾನಕ್ಕೆ ಹೋಗೋಕ್ಕೆ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆನೇ 3 ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ಸಮಾಧಾನ. ಇದು ಲಾಸ್ಟ್ ಶನಿವಾರ ಆಗಿರೋದ್ರಿಂದ ಫಸ್ಟು ಎಲ್ಲ ದೇವಸ್ಥಾನ ಅಂದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಹಾಗೆ ಶನಿ ಮಹಾತ್ಮನ ದೇವಸ್ಥಾನ, ಆಂಜನೇಯ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದರೆ ಈ ಹಬ್ಬದ ಒಂದು ಸ್ಪೆಷಾಲಿಟಿ ಅಲ್ವಾ, ಹಾಗಾಗಿ ಹೋಗಿ ಬರಬೇಕು ಅಂತ ಎಲ್ಲರೂ ರೆಡಿಯಾಗಿದ್ದೀವಿ. ಅಷ್ಟರಲ್ಲಿ ನನ್ನ ಮಗಳು ನನ್ನ ಮಗನಿಗೆ ಒಂದು ಹಾಫ್ ಆ್ಯಪಲ್ನ ತಿನ್ನಿಸ್ತಿದ್ದಾಳೆ. ಆಮೇಲೆ ನಾನು ರೆಡಿ ಆದೆ, ನೋಡಿ ನನ್ನ ಲುಕ್ ಹೇಗಿದೆ ಅಂತ. ಮತ್ತು ನಾನು ರೆಡಿಯಾಗಿ ಎಲ್ಲರೂ ರೆಡಿಯಾಗಿ ಹೊರಟ್ವಿ ಫಸ್ಟು ದೇವಸ್ಥಾನಕ್ಕೆ. ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ತುಂಬ ದೇವಸ್ಥಾನಗಳಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ, ತುಂಬ ಹಳೇ ದೇವಸ್ಥಾನಗಳಿದ್ದಾವೆ. ಅದರಲ್ಲೂ ಇದು ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಕಂದವಾರ ಬಾಗ್ಲಲ್ಲಿರುವಂಥದ್ದು, ತುಂಬ ಫೇಮಸ್ ಆಗಿರುವಂತಹ ದೇವಸ್ಥಾನ. ಮತ್ತು ಈ ಶ್ರಾವಣ ಶನಿವಾರದಲ್ಲಂತೂ ತುಂಬ ಚೆನ್ನಾಗಿರುವಂತಹ ಅಲಂಕಾರ ಮಾಡಿರ್ತಾರೆ. ಆ ಅಲಂಕಾರನ ನೋಡ್ತಾ ಇದ್ದರೆ ಹಾಗೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ಈ ಸತಿ ಸ್ವಲ್ಪ ದೇವಸ್ಥಾನನೆಲ್ಲ ನೀಟಾಗಿ ಅಂದರೆ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಕನ್ಸ್ಟ್ರಕ್ಷನ್ ಅಂದರೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದಾರೆ. ತುಂಬ ಸ್ಪೇಷಿಯಸ್ ಆಗಿದೆ ಇವಾಗ ಒಳಗಡೆ. ಫಸ್ಟು ಸ್ವಲ್ಪ ಚಿಕ್ಕದಾಗಿತ್ತು, ಇವಾಗ ಸ್ವಲ್ಪ ದೊಡ್ಡದಾಗಿದೆ. ಬಟ್ ತುಂಬ ಜನ ಅಂದ್ಕೊಂಡು ಹೋದ್ವಿ, ಬಟ್ ಎಕ್ಸ್ಪೆಕ್ಟ್ ಮಾಡಿದಷ್ಟು ಜನ ಇರಲಿಲ್ಲ. ಏಕೆಂದರೆ ಮೂರನೇ ಶನಿವಾರದಲ್ಲೇ ಮೇ ಬಿ ಜಾಸ್ತಿ ಜನ ಹಬ್ಬ ಮಾಡ್ದಂಗಿದ್ದಾರೆ. ಹಾಗಾಗಿ ಈ ಸಾರಿ ಸ್ವಲ್ಪ ಕಡಿಮೆ ಇದ್ದರು. ಆ ದೇವರನ್ನ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನ್ನಿಸ್ತಾ ಇತ್ತು. ಯಾಕಂದರೆ ವೆಂಕಟೇಶ್ವರನಿಗೆ ಸಾಮಾನ್ಯವಾಗಿ ತುಂಬ ಜನ ಭಕ್ತ ಸಾಗರನೇ ಇರುತ್ತೆ. ಏನಂದರೆ ಬಡ್ಡಿ ವ್ಯವಹಾರ ಮಾಡುವಂತಹ ಒಂದು ದೇವರು ಅಂತಲೂ ಹೇಳ್ತಾರೆ. ಬಟ್ ಆದರೆ ಆ ದೇವ್ರನ್ನ ನೋಡೋಕ್ಕಾಗಲಿ ಅಥವಾ ಆ ದೇವರಲ್ಲಿ ಭಕ್ತಿ ಇಟ್ಟರೆ ನಾರ್ಮಲ್ಲಾಗಿ ಎಲ್ಲನೂ ಪ್ರಸಾದ ಕೊಡ್ತಾನೆ ನಮಗೆ ಅನ್ನೋದು ಒಂದು ನಂಬಿಕೆ ನಮ್ಮೆಲ್ಲರಿಗೂ. ಹಾಗಾಗಿ ಆ ವೆಂಕಟರಮಣ ಸ್ವಾಮಿಗೆ ಎಲ್ಲರೂ ಸಾಧ್ಯವಾದಷ್ಟು ಭಕ್ತರು ತುಂಬ ಜಾಸ್ತಿನೇ ಇರ್ತಾರೆ ಅಂತ ಹೇಳಬಹುದು. ಆಮೇಲೆ ಆ ದೇವಸ್ಥಾನ ದರ್ಶನ ಮಾಡಿಕೊಂಡು ಈಚೆ ಬಂದರೆ ಪ್ರಸಾದ ಕೊಟ್ಟರು. ಫಸ್ಟ್ ಪ್ರಸಾದ ತಿನ್ಕೊಂಡು ನನ್ನ ಮಗನಿಗೂ ಸ್ವಲ್ಪ ಪ್ರಸಾದ ತಿನ್ನಿಸಿ ಆ ನಂತರ ನಾವು ಹೋಗಿದ್ದೆ ಶನಿ ಮಹಾತ್ಮನ ದೇವಸ್ಥಾನಕ್ಕೆ. ಅದು ಅಷ್ಟೇ, ನಮ್ಮ ಚಿಕ್ಕಬಳ್ಳಾಪುರದಲ್ಲೂ ಒಂದೆರಡು ದೇವಸ್ಥಾನ ಇದೆ ಶನಿ ಮಹಾತ್ಮನ ದೇವಸ್ಥಾನ. ಅದರಲ್ಲೂ ಈ BB ರೋಡಲ್ಲಿರುವಂತಹ ಶನಿ ಮಹಾತ್ಮನ ದೇವಸ್ಥಾನ ಅಂತೂ ತುಂಬ ಫೇಮಸ್ ಅಂತ ಹೇಳಬಹುದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಈ ಹಬ್ಬದ ಟೈಮಲ್ಲಂತೂ ತುಂಬ ಜನ ಇರ್ತಾರೆ. ತುಂಬ ಬೇಗನೂ ದರ್ಶನವೂ ಆಗುತ್ತೆ. ಮತ್ತು ಇಲ್ಲಿ ಹರಕೆಗಳೆಲ್ಲ ತೀರಿಸೋರು ತುಂಬ ಜನ ಇರ್ತಾರೆ. ಇಲ್ಲೂ ಒಳಗಡೆ ಹೋದಾಗ ತುಂಬ ಜನ ಇದ್ದರು. ಮತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಅಲ್ಲೂ ಅಶ್ವತ್ಥ ಕಟ್ಟೆ ಇದೆ, ಅದಕ್ಕೆ ಒಂದು ಸ್ವಲ್ಪ ಪ್ರದಕ್ಷಿಣೆ ಎಲ್ಲ ಹಾಕಿ ಆ ನಂತರ ಸ್ವಲ್ಪ ಹೊತ್ತು ಕುತ್ಕೊಂಡು ಎದ್ದೇಳಬೇಕು ಅನ್ನೋದು ಒಂದು ಸಂಪ್ರದಾಯ ಅಲ್ವಾ ದೇವಸ್ಥಾನಕ್ಕೆ ಹೋದ್ಮೇಲೆ. ನನ್ನ ಮಗ ಮಲ್ಕೊಂಡು ನಮಸ್ಕಾರ ಮಾಡ್ತಿದ್ದಾನೆ. ಹೇಗಪ್ಪ ನಮಸ್ಕಾರ ಮಾಡೋದು ಅಂತ ಅಂದರೆ ನೀಟಾಗಿ ಮಲಗಿಬಿಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡ್ತಿದ್ದಾನೆ. ಬಟ್ ಅವನಿಗೆ ಅಷ್ಟು ಬರಲ್ಲ, ಬಟ್ ಆದರೂ ಮಾಡ್ತಾನಲ್ವ, ಅದಕ್ಕೊಂಥರ ಖುಷಿ. ಈ ಮಕ್ಕಳನ್ನ ನೋಡೋದೇ ಒಂಥರ ಖುಷಿ. ನನ್ನ ಮಗಳು ಅವನಿಗೆ ಇನ್ನೂ ಜಾಸ್ತಿ ಮಾಡಿಸ್ತಾಳೆ, ಒಂದು ಮಾಡಿದ್ದಾನೆ ಅಂದರೆ ಇನ್ನೂ ಮಾಡಿಸ್ತಾಳೆ. ಆ ನಂತರ ಅಲ್ಲೂ ಪ್ರಸಾದ ಕೊಟ್ಟರು, ಅಲ್ಲೂ ಪ್ರಸಾದ ತಿನ್ಕೊಂಡ್ವಿ. ಇನ್ನೊಂದೇನೆಂದರೆ ನಾವು ಹೋಗಿದ್ದು ಮೂರು ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ರಾ, ಬೆಳಗ್ಗೆ ಟಿಫನ್ ಅಲ್ಲೇ ಆಗೋಯ್ತು. ನನ್ನ ಮಗನಿಗೆ ಒಂದು ಸ್ವಲ್ಪ ತಿನ್ನಿಸ್ದೆ, ಇಲ್ಲಿ ತಿನ್ನಲೇ ಇಲ್ಲ ಅವನು. ಹಾಗಾಗಿ ನೆಕ್ಸ್ಟು ನಾವು ಹೋಗಿದ್ದು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ವೀಡಿಯೋ ಮಾಡಬಾರ್ದಂತೆ, ಬಟ್ ನನಗೆ ಗೊತ್ತಿಲ್ಲ. ನನ್ನ ಮಗಳು ನೋಡಮ್ಮ ಅಲ್ಲಿ ಬೋರ್ಡ್ ಇದೆ, ವೀಡಿಯೋ ಮಾಡಬಾರ್ದು, ನೀನು ಯಾಕೆ ಫೋನ್ ಓಪನ್ ಮಾಡಿದ್ಯಾ ಅಂದ್ಲು. ಬಟ್ ನಾನು ಎಷ್ಟೊಂದು ಸರಿ ಹೋಗಿದ್ದೀನಿ ದೇವಸ್ಥಾನಕ್ಕೆ, ಬಟ್ಟು ಅದ್ರ ಹಿಂದೆ ಈ ಥರ ವ್ಯೂ ಇದೆ ಅಂತ ನನಗೆ ನಿಜ ಗೊತ್ತಿರಲಿಲ್ಲ. ಈಚೆ ಬಂದರೆ ಸಖತ್ತಾಗಿದೆ, ಎಷ್ಟು ಪ್ರಶಾಂತವಾಗಿದೆ. ಅಲ್ಲೊಂದು ಬಾವಿ ಇದೆ, ರಚಕಟ್ಟೆ ಇದೆ, ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಒಂದು ವೀಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೆ. ಇದು ಇವತ್ತಿನ ನಮ್ಮ ಟೆಂಪಲ್ ರನ್ ಕತೆ. ನೀವೆಲ್ಲ ಶ್ರಾವಣ ಮಾಸದಲ್ಲಿ ಏನೇನೆಲ್ಲ ಮಾಡಿದ್ರಿ, ನೀವೆಲ್ಲ ಏನು ಮಾಡಿದ್ರಿ ಶ್ರಾವಣ ಮಾಸಕ್ಕೆ ಸ್ಪೆಷಲ್ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟು ಮನೆಗೋಗಿ ಅಡುಗೆ ಮಾಡಿ ಊಟ ಬಡಿಸಿ, ಆಮೇಲೆ ಅಡುಗೆ ಮಾಡೋದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅದು ಮರ್ತೋಯ್ತು. ಆಮೇಲೆ ನನಗೆ ನನ್ನ ಮಗನಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಇವತ್ತೇ ಇದ್ದಿದ್ದರಿಂದ ವೇಷ ಹಾಕಿ ಒಂದಷ್ಟು ವೀಡಿಯೋಸು ಫೋಟೋಸು ತೆಕ್ಕೊಂಡಿದ್ದೀವಿ. ನೋಡಿ ನನ್ನ ಮಗ ಹೇಗಿದ್ದಾನೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಎತ್ತೋರಿಗೆ ಹೆಗ್ಣನೂ ಮುದ್ದು ಅಂತಾರೆ, ನಮಗಂತೂ ನಮ್ಮ ಮಗು ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಅವ್ರವ್ರ ಮಕ್ಕಳು ನೋಡಿದ್ರೆ ಅವ್ರವ್ರಿಗೆಲ್ಲರಿಗೂ ಖುಷಿ ಆಗುತ್ತೆ, ಹೌದು. ಬಟ್ ನಮಗೂ ಮುದ್ದು krishna ಇದ್ದಂಗಿದ್ದಾನೆ ಅಂತ ನಮ್ಮ ಅನಿಸಿಕೆ. ಎಷ್ಟು ಕ್ಯೂಟ್ ಕ್ಯೂಟಾಗಿದ್ದಾನೆ ಅವ್ರ ಅಕ್ಕ ಜೊತೆ ಆಟ ಆಡಿಕೊಂಡು ಅಂತ ನಮ್ಮ ಅನಿಸಿಕೆ. ನಿಮಗೆ ಹೇಗೆ ಕಾಣಿಸ್ತಿದ್ದಾನೆ ಅಂತ ಹೇಳಿ. ಆಮೇಲೆ ನಮ್ಮನೆ ಹತ್ರನೇ ಒಂದು ಟೆಂಪಲ್ ಇದೆ, ತುಂಬ ಚೆನ್ನಾಗಿದೆ. ಅಲ್ಲೋಗಿ ನನ್ನ ಮಗನ್ನ ಕರ್ಕೊಂಡೋಗಿ ಒಂದಷ್ಟು ಫೋಟೋಸು ವೀಡಿಯೋಸು ತೆಕ್ಕೊಂಡು ಮನೆಗೆ ಬಂದ್ವಿ. ಇಲ್ಲೊಂದಷ್ಟು ವೀಡಿಯೋಸ್ನ ಫೋಟೋಸ್ನ ಒಂದು ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಯಾವ ಫೋಟೋ ಚೆನ್ನಾಗಿದೆ ಅಂತ ನನಗೆ ಹೇಳಿ. ಅಂದರೆ ಅವನಿಗೆ ಕೃಷ್ಣನ ವೇಷ ಹಾಕೋಕ್ಕೆ ಮುಂಚೆ ಸ್ವಲ್ಪ ಅಂದರೆ ತೀಟೆನೇ, ಬಟ್ ಆದರೆ ತುಂಬ ತುಂಬ ಆ್ಯಕ್ಟಿವ್ ಆಗಿಬಿಟ್ಟ, ತುಂಬ ಹೈಪರ್ ಆ್ಯಕ್ಟಿವ್ ಅಂತಾರಲ್ಲ ಹಾಗೆ. ಒಂದು ಹತ್ರ ನಿಲ್ತಿಲ್ಲ, ಕೂರ್ತಿಲ್ಲ, ಏನೂ ಮಾಡ್ತಿಲ್ಲ. ಅವರು ಹೇಳ್ತಿದ್ರು, ಒಬ್ಬ ಅಜ್ಜಿ ಇದ್ದರು ಅಲ್ಲಿ ದೇವಸ್ಥಾನದ ಹತ್ರ, ಅವನು ಇವಾಗ ಕೃಷ್ಣನ ವೇಷ ಹಾಕಿದ್ದಾನಲ್ಲ, ಅವನು ತುಂಟ krishna, ಅದಕ್ಕೆ ಹೀಗೆಲ್ಲ ಆಡ್ತಿದ್ದಾನೆ ಅಂತ. ಒಂದು ಸೆಕೆಂಡ್ ಒಂದು ಹತ್ರ ಇರ್ತಿರ್ಲಿಲ್ಲ, ಅಷ್ಟು ತುಂಟಾಟ ಆಡ್ತಾಯಿದ್ದ. ಕೊಳಲಲ್ಲಿ ಊದಬೇಕು, ಅದನ್ನು ಹೊಡಿಬೇಕು, ಆ ಕೊಳಲನ್ನು ಮಾತ್ರ ಕೆಳಗಡೆ ಬಿಟ್ಟೇ ಇಲ್ಲ, ಅಷ್ಟು ತುಂಟಾಟ ಮಾಡಿದ್ದಾನೆ. ಬಟ್ ಆದರೆ ಮಕ್ಕಳು ಹಾಗೆಲ್ಲ ಮಾಡಿದಾಗ ತುಂಬ ತುಂಬ ಖುಷಿಯಾಗುತ್ತೆ ಅಲ್ವಾ? ಎಲ್ಲ ತಂದೆ ತಾಯಿಗೂ ಅಷ್ಟೇ, ಆ ಮಕ್ಕಳನ್ನ ನೋಡೋದೇ ಒಂಥರ ಖುಷಿ. ನಮಗಂತೂ ತುಂಬ ಇಷ್ಟ ಆಯಿತು. ಆ ಕಿರೀಟ ಕೆಳಗಡೆ ಬಂದರೆ ನೋಡಿ ಯಾವ ರೀತಿಯಾಗಿ ರಿಪೇರಿ ಮಾಡ್ಕೋತಿದ್ದಾನೆ. ಫೋಟೋಸ್ ಇದೆ, ಎಷ್ಟು ಚೆನ್ನಾಗಿ.